ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ, welcome back to our channel.
Welcome back to our channel. So ಬಹಳ ದಿನ ಆದ್ಮೇಲೆ ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಆದ್ಮೇಲೆ
ಸೊ ಇವತ್ತೊಂದು ಏನಂತಾರ,
ಸ್ಪೆಷಲ್ ಏನಂತಂದ್ರ ಎಲ್ಲಾರು ನಮ್ ಫ್ಯಾಮಿಲಿ one day picnic ಹೋಗ್ಲತ್ತೀವಿ.
ನಮ್ ಕಸಿನ್ ಸಿಸ್ಟರ್ಸ್ ಎಲ್ಲಾರು ಸೇರಿ ನಾವು ಇವತ್ತು ಸುಮ್ಮನೆ ಹಂಗೆ ಎಲ್ಲಾರ್ದು ಹಾಲಿಡೇಸ್ ಬಂತಲ್ಲ, ಹಂಗಾಗಿ picnic ಹೋಗೋಣ.
ಮತ್ತ ನೆಕ್ಸ್ಟ್ ಏಪ್ರಿಲ್ ಅಂದ್ರ ಬಹಳ ಬಿಸಿಲು ಬರ್ತದ ಅಂತ ಹೇಳಿ ಇವಾಗೆ ಹೋಗ್ಲತ್ತೀವಿ ಮಾರ್ಚ್ ಒಳಗ.
ಆಕ್ಚುಲಿ ಎಲ್ಲಾರು ಟ್ರಿಪ್ಗೆ ಹೋಗ್ಬೇಕಂತ ಪ್ಲಾನ್ ಇತ್ತು, ಬಟ್ ಎಲ್ಲಾರ್ದು ಸಣ್ಣ ಸಣ್ಣ ಮಕ್ಕಳು ಅದಾವಲ್ಲ, ನೆಗಡಿ, ಕೆಮ್ಮು, ಜ್ವರ ಎಲ್ಲರಿಗೂ ಕಾಮನ್ ಆಗಿಬಿಟ್ಟದ.
ಹಂಗಾಗಿ
ಹಾಗಾಗಿ ಜಸ್ಟ್ ಒನ್ ಡೇ ಎಲ್ಲಾರು ಗೆಟ್ ಟುಗೆದರ್ ತರ.
ಒನ್ ಡೇ ಎಂಜಾಯ್ಮೆಂಟು ಇರ್ಲಿ ಮತ್ತ ಹಂಗಾಗಿ.
ಸೊ ಬರ್ರಿ, ಈಗ ಸದ್ಯಕ್ಕೆ ಯಾರ್ಯಾರ ನಮ್ ಜೊತೆ ಯಾರ್ಯಾರ ಅದಾರ ಅಂತ ಹೇಳಿ ನೋಡಮ್. ಈಗ ಆಲ್ರೆಡಿ ನಾವು ಎಲ್ಲ ಕೆಲಸ ಟೈಮ್ ಎಷ್ಟು ಅಶ್ವಿನಿ?
ಟೈಮ್ 7:30.
7:30. ಸೊ ಮಾರ್ನಿಂಗ್ ನಾವು
ಎಲ್ಲಿ ಅಂತ ಪ್ಲೇಸ್ ಆಮೇಲೆ ಹೇಳ.
ಆಮೇಲೆ ಹೇಳ್ತೇವಂತ. ಸೊ ಸದ್ಯಕ್ಕೆ ನಾವ್ ಇಲ್ಲಿ ಓಂ ನಗರ್ ಹತ್ರ ಇದ್ವಿ. ಅಂದ್ರೆ ನಮ್ ದೊಡ್ಡಮ್ಮನ ಮನೆ ಇಲ್ಲೇ ಅದ, ನಾವ್ ಇಲ್ಲಿ ಬಂದೀವಿ. ಇಲ್ಲಿ ನೋಡ್ರಿ, ನಾವ್ ಯಾರ್ಯಾರು ಬಂದೀವಿ ಅಂತ ಹೇಳಿ ತೋರಿಸ್ತೀನಿ. ಆನಂದ ಅಕ್ಕ ಅಂತ ಹೇಳಿ ನಾವ್ ಆಲ್ರೆಡಿ ನೋಡಿರಿಲ್ಲ ಅಶ್ವಿನಿ? ಒಂದ್ಸಲಿ ಮ್ಯಾರೇಜ್ ಒಳಗ್ ನೋಡಿರ್ತೀರಿ.
ಮ್ಯಾರೇಜ್ ವ್ಲಾಗ್ನಾಗ ನೋಡಿರಿ.
ನಮ್ ದೊಡ್ಡಮ್ಮ, ನಮ್ದು ಎಲ್ಲಾರ್ದು ದೊಡ್ಡ ಅಕ್ಕ.
ಈಕಿ ನಮ್ಮ ಮನಿದು ಫುಲ್ ದೊಡ್ಡ ಅಕ್ಕ ಈಕಿನೇ.
ನೆಕ್ಸ್ಟ್ ನಮ್ಮ ಮಮ್ಮಿಗೆ ಅಂತ ನೋಡಿರಮ್ಮ.
ನಮ್ಮ ಮಮ್ಮಿ ಅಂತೂ ಸಾಕಾಗ್ಯಾಳ ನಿಮಗ, ಸಾಕ್ ಬಿಡ್ರಿ.
ಹಾಯ್, ನಮ್ಮ ಬಪ್ಪು ನೋಡ್ರಿ.
ಇಲ್ಲಿ ನೋಡ್ರಿ ನಮ್ಮ ಕ್ಯೂಟಿ ಸಾನು ಸಾವು.
ನಾನು
ಈಕಿ ಹ್ಯಾಂಗ್ ನಮ್ಮ ಮನಿಗೆ ಮಾನಂದಕ್ಕ ದೊಡ್ಡ ಮಗಳು, ಈಕಿನ ಸಾನಿಕಾ ದೊಡ್ಡ ಮಗಳು. ಸಾವು ಹಾಯ್. ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು.
ಹಲೋ ಪಾಪು ಸೈದಕ್ಕೆ.
ಇಲ್ಲಿ ಇದು ಗಾಡಿ ಕ್ರೋಸರ್ ನಿಂತದ, ಈ ಗಾಡಿ ಒಳಗೆ ಹೋಗ್ಲತ್ತೀವಿ. ಅಂಡ್ ಇಲ್ಲಿ ಸಾವು ಅವ್ರ ಪಪ್ಪನ್ ಗಾಡಿ ನಮಗ್ ಬಿಡ್ಲಕ್ ಬಂದರು.
ಇಲ್ಲಿ ನಿಂತಾರಲ್ಲ ಇವರೇ ನಮ್ಮ ದೊಡ್ಡಮ್ಮ. ಆ್ಯಂಡ್ ಅವ್ರ ಬಾಜು ಇರೋದು ಅವ್ರ ಲಾಸ್ಟ್ ಮಗಳು ಸುನೀತಾ ಅಂತೇಳಿ.
ಮಾಮ ಬರ್ರಿ, ನೀವೇ ಬರ್ರಿ.
ಅಂದ್ರೂ ಕಮ್ಮಿ ಸ್ವಾಭಿಮಾನ ಬಿಟ್ಟು.
ಇರಂಗಣ ಅವತ್ತು ಹಾವು ಹಾಕ್ಲತ್ತೀನಿ, ನಾ ಹೇಳಿ ಕೇಳ್ಬೇಕು ಹ್ಞೂ ಹ್ಞೂ ಅಂತ.
ಯಾರ?
ಹಾವು ತರ ಕೇಳ್ಬೇಕಂತ.
ಏ ಅಕ್ಕ, ಬ್ಯಾಗ್ ಕೆಳಗಿಡು, ಯಾಕೆ ಎತ್ಕೊಳಕತ್ತೀವಿ? ಆ ಕಡೆ ಸೈಡ್ ತಗೋ. ಜೈ. ಹಾಯ್ ಫ್ರೆಂಡ್ಸ್, ಇವಾಗ ನಾವ್ ಇಲ್ಲಿ ಟಿಫಿನ್ ಮಾಡಕ ಒಂದು ರೋಡ್ ಪಕ್ಕದಲ್ಲಿ ಒಂದು ಹೊಲ ಇತ್ತು, ಆ ಹೊಲದಲ್ಲಿ ಬಂದಿವಿ. ಇಲ್ಲಿ ನೋಡ್ರಿ ಎಷ್ಟು ಸೌಂಡ್ ಮಾಡತ್ತಾರ ಎಲ್ಲಾರು.
ಇಲ್ಲಿ ನೋಡ್ರಿ ನಮ್ಮ ಮಕ್ಕಳ ಸೈನ ಹೇಗಿದೆ ಅಂತೇಳಿ. ಇಲ್ಲಿ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಕೂತಾರಲ್ಲ, ಇವರು ನಮ್ಮ ದೊಡ್ಡಮ್ಮನ ಎರಡನೇ ಮಗಳು. ಆ್ಯಂಡ್ ಅವ್ರ ಬಾಜು ಕೂತೋರು ನಮ್ಮ ಮಮ್ಮಿಂದು ಚಿಕ್ಕಮ್ಮನ ಮಗಳು, ಅವ್ರ ಹಿಂದೆ ಕೂತೋರು ಅವ್ರ ಹಸ್ಬೆಂಡ್ ಇದ್ದರು. ಆ್ಯಂಡ್ ಇಲ್ಲಿ ಮಿಡಲ್ನಲ್ಲಿ ಚೂಡಿದಾರ್ ಹಾಕೊಂಡು ಕೂತಾರಲ್ಲ, ಇವರು ನಮ್ಮ ದೊಡ್ಡಮ್ಮ ನಮ್ಮ ಮಮ್ಮಿದು ಸೋದರ ಮಾವಂದು ಮಗಳು. ಆ್ಯಂಡ್ ಅವ್ರ ಬಾಜು ಇರೋದು ನಮ್ಮ ದೊಡ್ಡಮ್ಮಂದು ಫ್ರೆಂಡ್. ಇದರಲ್ಲಿ ನಮ್ಮ ದೊಡ್ಡಕ್ಕ ಗೀತಾ ಮಾತ್ರ ಬಂದಿರಲಿಲ್ಲ. ಆ್ಯಂಡ್ ನಮ್ಮ ದೊಡ್ಡಮ್ಮನ ಮಗಳು ಮೂರನೇ ಮಗಳು ಮಮತಾ ಅಂತೇಳಿ ಅವಳು ಬಂದಿರಲಿಲ್ಲ. ಅವಳು ರೀಸೆಂಟಾಗಿ ಮ್ಯಾರೇಜ್ ಆಗಿತ್ತು. ಹಾಗಾಗಿ ನಾವು ಅವಳಿಗೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ವಿ, ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ಲತ್ತೀವಿ, ನೀನೇ ಮಿಸ್ ಮಾಡ್ಕೊಂಡು ಅಂಥೇಳಿ.
ಸೊ ಹಾಯ್, welcome back. ನಾವೀಗ ಕೊಂಚಾವರಂ ಹತ್ರ ಅಂಬರಮಣ್ಯ ಅಂತ ಟೆಂಪಲ್ ಅಂತ ಹೇಳಿ. ಏ ಸಾವು, ಮಂಕಿ ಅದ ನೋಡಲ್ಲಿ, ಅಲ್ಲಿ ಮಂಕಿ. ಸೊ ಇಲ್ಲಂತೂ ಇಷ್ಟು ಮಂಕೀಸ್ ಅವ. ಹಾದಿ ಒಳಗೆ ಬರೋ ಟೈಮಿಗೆಲ್ಲ ಫುಲ್ ಮಂಕಿ ಅಂತ ಮಂಕಿ. ಆ್ಯಂಡ್ ಇಲ್ಲೊಂದು ಕುಂತಿದ, ನಿಮ್ಗೆ ತೋರಿಸ್ತೀನಿ. ಸೊ ಕ್ಯೂಟ್. ಬಾ ಸಾವು, ಸಾನು. ನನ್ನ ಹತ್ರ ಏನೂ ಇಲ್ಲ ಪಾಪದ ಕೊಡ್ಬೇಕಂದ್ರೆ. ಏ ಅಮ್ಮ, ಸರಿ, ಏ ಮ್ಯಾಗ ಬರ್ತಾವ. ಗೋಲು ಏನದಾರ? ಗೋಲಿ ಮಂಕಿ ಏನ್ ಚಂದ ಕುಂತ. ಟೆಂಪಲ್ ಅಂತೂ ಸಖತ್ ಬ್ಯೂಟಿಫುಲ್ ಆಗದ. ಏನಾಯ್ತು? ಸಾವು ಸಾನು ಮಂಕಿ ಅದ ಅಂತೇಳಿ ಅಂಜಲತ್ತಾರ, ಬರಲೇ ಹೋಗಿರೋರು.
ಪಂಡವ ತಾಕಿದ್ದೆ ತಂಗಿ ಶರಗವ ಹರದಿದ್ದೆ.
ಪಂಟೆವ ತಾಗಿದ್ದೆ ತಂಗಿ ಶರಗವ ಹರಿದಿದ್ದೆ. ಪಂಟೆವ ತಾಗಿದ್ದೆ ತಂಗಿ ಶರಗವ ಹರಿದಿದ್ದೆ.
ಒಂಬತ್ತು ಒಂಬತ್ತು
ಮಾಡನವ್ವ 3 9 9 ತುಂಬಿದ ಕೊಡನವ್ವ
ಸಣ್ಣಗ
ತಂದೇನೆ ತಂಗಿ ನೀರಿಗೆ ತಂದೇನೆ, ಚಂದಕ ತಂದೇನೆ ತಂಗಿ ನೀರಿಗೆ ತಂದೇನೆ, ಚಂದಕ ತಂದೇನೆ ತಂಗಿ ನೀರಿಗೆ ತಂದೇನೆ, ಚಂದಕ ತಂದೇನೆ ತಂಗಿ ನೀರಿಗೆ ತಂದೇನೆ.
ಬೆನ್ನಿಗೆ ತಾಗೈತೆ ತಂಗಿ ಬಿಂದಿಗೆ ಹೊಡೆದೈತೆ.
ಗಾಂಜಾ ಸೇತಾನ ದೊಡ್ಡ ಪಟಕ ಕಟ್ಟ್ಯಾನ.
ಗಾಂಜಾ ಸೇದಾನ ದೊಡ್ಡ ಪಟಕವ ಸೇತಾನ, ಗಾಂಜವ ಸೇದಾನ ದೊಡ್ಡ ಪಟಕವ ಕಟ್ಟ್ಯಾನ.
ಅವ್ವ ಅವ್ವ ಇವನ್ಯಾರೆ ಮಂಚದ ಮ್ಯಾಲ ಮಲಗ್ಯಾನೆ. ಅವ್ವ ಇವನ್ಯಾರೆ ಮಂಚದ ಮ್ಯಾಲ ಮಲಗ್ಯಾನೆ. ಗೊತ್ತಿಲ್ಲೇನವ್ವ ಇವ ಶಿಶುನಾಳ ಶರೀಫ. ಗೊತ್ತಿಲ್ಲೇನವ್ವ ಇವ ಶಿಶುನಾಳ ಶರೀಫ.
ಗೊತ್ತಿಲ್ಲೇನವ್ವ ಇವನ. ಸೊ ಇದು ನೆಕ್ಸ್ಟ್ ಪ್ಲೇಸ್ ಭೂ ಕೈಲಾಸ ಅಂತ ಹೇಳಿ. ಸೊ ಇಲ್ಲಿ ಕೆಳಗಡೆ ನೀರ್ ಇರ್ತಾವ, ಆ ನೀರ್ ಒಳಗೆ ಹೋಗ್ಬೇಕು ಈಗ. ಸೊ ಹಂಗಾಗಿ ಎಲ್ಲರೂ ರೆಡಿ ಆಗಿವಿ. ಹೆಂಗಿರ್ತದ ಅಂತ ತೋರಿಸ್ತೀವಿ ಬರ್ರಿ. ಕೆಳಗ ನೀರ್ ಒಳಗ ಹೋಗೋದ. So excited.
Actually ನಾವೆಲ್ಲರೂ ಎತ್ತಿಪೋತ ಫಾಲ್ಸಿಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅಲ್ಲಿ ನೀರಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಇಲ್ಲಿ ಭೂ ಕೈಲಾಸಕ್ಕೆ ಹೋಗ್ಬೇಕಂತೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಅಂದರೆ ನೀರಲ್ಲಿ ಅಂದರೆ ನೀರಲ್ಲಿಂದ ಹೋಗಿ ಅಲ್ಲಿ ಮೇಲೊಂದು ಶಿವಲಿಂಗ ಇರುತ್ತೆ, ಅದ್ರ ದರ್ಶನ ಮಾಡ್ಕೊಂಡು ಬರ್ಬೇಕಂತೇಳಿ ನಾವು ರೆಡಿ ಆದ್ವಿ. ಇಲ್ಲಿ ಸ್ಟಾರ್ಟಿಂಗ್ ನಾವೆಲ್ಲರೂ ಹೋಗಿ ಸ್ವಲ್ಪ ಅಂಜಿದ್ವಿ, ಯಾಕಂತಂದ್ರೆ ಕತ್ತಲಿರ್ತದ ಆ್ಯಂಡ್ ನೀರೊಳಗೆ ಏನರ ಹುಳದು ಇರ್ಬೋದು ಅಂತೇಳಿ. ಬಟ್ ಇಲ್ಲಿ ಹಂಗಿರಲಿಲ್ಲ, ಫುಲ್ ಲೈಟಿಂಗ್ಸ್ ಇತ್ತು ಆ್ಯಂಡ್ ಕೆಳಗೂ ಅಷ್ಟೇ ಸಿಮೆಂಟಿಂದ ಮಾಡಿದ್ರು. ಹಾಗಾಗಿ ನಮಗೇನೂ ಅಂಜಿಕೆ ಬರಲಿಲ್ಲ. ಇಲ್ಲಿ ನೋಡ್ಬೋದು ನೀವು ಸೈಡಿಗೆ ಎಲ್ಲ ಎಷ್ಟು ಚಲೋ ಮೂರ್ತಿ ಮಾಡ್ಯಾರ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಲಿಂಗನೂ ಇದ್ವು, ಅಂದರೆ ಶಿವಲಿಂಗನೂ ಇದ್ವು. ಅದೆಲ್ಲ ನಾವು ನಮಸ್ಕಾರ ಮಾಡ್ಕೊತ ಹಿಂಗೆ ಮ್ಯಾಲೆ ಬಂದರೆ ಇಲ್ಲೊಂದು ದೊಡ್ಡದು ಶಿವಲಿಂಗ ಇತ್ತು. ನೀವು ನೋಡ್ಬೋದು ಆ ಶಿವಲಿಂಗ ಎಷ್ಟು ಚಲೋ ಅದ ಅಂತೇಳಿ. ಸೊ ಇದು ದರ್ಶನ ಮಾಡಿಕೊಂಡು ನಾವು ವಾಪಸ್ ಬಂದ್ವಿ. ಗೋಲು ಭಾಳ ಅಳ್ತಾ ಇದ್ದ, ಹಾಗಾಗಿ ನಾವು ಸೈಡಿಗೆ ಹೋಗಕ್ಕೆ ದಾರಿ ಅದೇನಂತ ನೋಡಿದ್ವಿ. ಸೊ ಈ ಸೈಡ್ ಏನು ಕಾಣತ್ತಲ್ಲ, ನಾವು ಇಲ್ಲಿಂದನೂ ರಿಟರ್ನ್ ಹೋಗ್ಬೋದು, ಅಥವಾ ನಾವು ಹೇಗೆ ನೀರ್ಲಿಂದ ಬಂದೀವಲ್ಲ ಅದೇ ಥರ ನೀರ್ಲಿಂದನೇ ನಾವು ವಾಪಸ್ ಹೋಗ್ಬೋದು. ನಾವು ಹೋಗುವಾಗಂತೂ ಇಷ್ಟು ಎಂಜಾಯ್ ಮಾಡ್ಕೊತ ಹೋಗಿವಿ ಅಂತಂದರೆ ಏನೋ ಒಂದು ಸ್ವಿಮ್ಮಿಂಗ್ ಪೂಲ್ ಒಳಗೆ ಸ್ವಿಮ್ಮಿಂಗ್ ಮಾಡ್ಕೊತ ಹೋಗಿ ಅನ್ನೋ ಥರ, ಆ ಥರ ಎಂಜಾಯ್ ಮಾಡ್ಕೊತ ಹೋದ್ವಿ. ನಮ್ಗೆ ಮೇನ್ picnic ಪ್ಲ್ಯಾನ್ ಮಾಡಿದ್ದೆ ನೀರೊಳಗೆ ಆಟ ಆಡ್ಬೇಕಂತ ಹೇಳಿ. ಸೊ ಹಂಗಾಗಿ ಇದು ಒಂಥರ ಚಲೋ ಸಿಕ್ತಂತ ಹೇಳ್ಬೋದು. ಆಟ ಆಡೋಕೆ ಎಂಜಾಯ್ ಮಾಡ್ಕೊತ ನಾವು ಬಂದ್ವಿ. ರಿಯಲಿ ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಾವು ನೀರೊಳಗೆ ಏನು ಆಟ ಆಡ್ಬೇಕಂತ ಬಂದಿದ್ವಲ್ಲ, ಅದು ವಿಷ್ಣು ಕಂಪ್ಲೀಟ್ ಆಯಿತು. ಆ್ಯಂಡ್ ದೇವರ ದರ್ಶನವೂ ಆದಂಗೆ ಆಯಿತು. ಸೊ ಟೋಟಲಿ ನಾವು ಫುಲ್ ಫುಲ್ ಎಂಜಾಯ್ ಮಾಡಿದ್ವಿ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಇದ್ರ ಮುಂದೆ ಯಾವ ಫಾಲ್ಸ್ ಮಾಡಲ್ಲ, ಸಾಕು, ಮನ ತೃಪ್ತಿ ಆಯ್ತು. ಬಂದಿದ್ದು ಸಾರ್ಥಕ ಆಯ್ತು, ಫುಲ್ ಸಾರ್ಥಕ ಆಯ್ತು, ಫುಲ್ ಎಂಜಾಯ್ಮೆಂಟ್ ಆಯ್ತು ನೀರೊಳಗ. ಹಾಯ್ ಸಗೆ. ಇಲ್ಲಿ ನೋಡ್ರಿ ನಮ್ ಕಾಕ, ಇವ್ರು ನಮ್ ಕಾಕ ಬೇಕು, ಇವ್ರು ನಮ್ ಕಾಕಿ. ಫುಲ್ ಎಂಜಾಯ್ ಮಾಡಿ.
ಸೊ ನೀರಿಂದ ಹೊರಗೆ ಬಂದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಾವು ಇಲ್ಲಿ ಸೈಡಿಗೆ ಒಂದು ಸ್ವಲ್ಪ ಪ್ಲೇಸ್ ಇತ್ತು, ನೋಡ್ಬೋದು ವ್ಯೂ ಎಷ್ಟು ಚಲೋ ಅದ ಅಂತೇಳಿ. ಇದು ಟೆಂಪಲ್ ಬಾಜುನೂ ಇನ್ನೊಂದು ಟೆಂಪಲ್ ಇತ್ತು. ಸೊ ಅಲ್ಲಿ ಕೂತು ನಾವು ಊಟ ಮಾಡಿದ್ವಿ. ನಾವೆಲ್ಲರೂ ಒಂದೊಂದು ಥರ ಅಡ್ಗೆನ ಮಾಡಿಕೊಂಡು ತೊಗೊಂಡು ಬಂದಿದ್ವಿ. ಸೊ ನಾವು ನಮ್ಮ ಮನೇಲಿ ನಾವು ಲೆಮನ್ ರೈಸ್ ಮತ್ತು ಮೊಸರನ್ನ ಮತ್ತು ಬದ್ನಿಕಾಯಿ ಪಲ್ಯ, ಅಂದರೆ ತುಂಬ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ಬಂದಿದ್ವಿ. ಅದೇ ಥರ ಬೇರೆಯವರೆಲ್ಲರೂ ಅಂದರೆ ನಮ್ಮ ದೊಡ್ಡಮ್ಮ ಪುಂಡಿ ಪಲ್ಯ ಮಾಡಿದರು, ನಮ್ಮ ಅಕ್ಕ ರೊಟ್ಟಿ, ಒಬ್ಬರು ಚಪಾತಿ, ಒಬ್ಬರು ಗಡ್ಬಳ್ಳಿ, ಈ ಥರ ಎಲ್ಲರೂ ಒಂದೊಂದು ವೆರೈಟಿ ತೊಗೊಂಡು ಬಂದು ಊಟನ ಎಂಜಾಯ್ ಮಾಡಿದ್ವಿ. ಟೋಟಲಿ ಹೇಳ್ಬೇಕಂದ್ರೆ ನಮ್ಮದು ಡೇ ಫುಲ್ ಮಸ್ತಾಗಿತ್ತು. ಊಟ ಆಟ ಎಲ್ಲನೂ ಇತ್ತು. ಅದ್ರ ಜೊತೆ ಹುಡುಗರು ಎಲ್ಲರೂ ಎಂಜಾಯ್ ಮಾಡಿದ್ರು. ಇಲ್ಲಿ ನೋಡ್ರಿ ನೀವು, ನಾವು ಸ್ಪೀಕರ್ನು ಒಯ್ದಿದ್ದು, ಅಂದರೆ ಸೌಂಡ್ ಬಾಕ್ಸ್ನು ಒಯ್ದಿದ್ವಿ. ಅದು ಸಾಂಗ್ ಹಚ್ಚಿದ ಕೂಡಲೇ ಎಲ್ಲರೂ ಎದ್ದು ಬಂದು ಹೆಂಗೆ ಡ್ಯಾನ್ಸ್ ಮಾಡ್ಲತ್ತಾರ ನೋಡ್ರಿ. ನಾ ಡ್ರೈವರ ಸಾಂಗ್ ಅಂತೂ ನಮ್ಮ ಮನೆಯೊಳಗೆ ಫುಲ್ ಫೇವ್ರೇಟ್ ಅಂತ ಹೇಳ್ಬೋದು. ಅದು ಹಚ್ಚಿದ್ರೆ ಸಾಕು, ಎಲ್ಲರೂ ಎಲ್ಲಿದ್ದಲ್ಲಿಂದ ಓಡಿ ಬಂದು ಡ್ಯಾನ್ಸ್ ಮಾಡ್ತಾರೆ. ಸಾಕೇತಿಗೂ ಅದು ಫುಲ್ ಫೇವ್ರೇಟ್ ಆಗ್ಯದ. ಈವನ್ ಗೋಲುಗಿನ ನಿಂದ್ರಕ್ಕೂ ಬರಂಗಿಲ್ಲ, ಅವನು ಎದ್ದು ನಿಂತು ಡ್ಯಾನ್ಸ್ ಮಾಡಕ್ಕೆ ಟ್ರೈ ಮಾಡ್ತಾನೆ.
ಕೆಳಡು ಅಯ್ಯ ಅಕ್ಕ.
ಅದು ಏನ್ ಮಾಡ್ಕೊ ಗುರುತ್ನ ಬಿಡು.
ಮಾಡ್ಕೊಳತ್ತ.
ಹಾ ಅಪ್ಪು.
ಸಾಕೆ ಹೋಗೋ, ನಾ ಡ್ರೈವರ್ ಬತ್ ನೋಡು. ಓಡ್.
ಮಕ್ಕಳದೆಲ್ಲ ಡ್ಯಾನ್ಸ್ ಮುಗಿದ ಮೇಲೆ ನಾವು ಒಂದಿಷ್ಟು ರೀಲ್ಸ್ನ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ನಮಗೂ ಒಂದಷ್ಟು ಮೆಮೊರಿ ಅಂತ ಬೇಕಲ್ಲ. ಸೊ ಹಾಗಾಗಿ ನಾನು ಅಶ್ವಿನಿ ಸೇರಿ ನಮ್ದು ಕಸಿನ್ಸಿಗೆಲ್ಲ ಒಂದಷ್ಟು ರೀಲ್ಸ್ ಮಾಡೋಣ ಅಂತೇಳಿ ಅವರಿಗೆಲ್ಲನೂ ನಾವು ಸಾಂಗ್ಸ್ನ ತೋರಿಸಿದ್ವಿ. ಅದೇ ಥರ ನಾವು ಒಂದೆರಡು ರೀಲ್ಸ್ನೂ ಮಾಡಿವಿ. ಆಲ್ರೆಡಿ ನೀವು ನೋಡ್ಬೋದು, ನಮ್ಮ ಚಾನಲ್ ಒಳಗೆ ಅಪ್ಲೋಡ್ ಮಾಡೀವಿ. ಸೊ ಈ ಥರ ನಾವು ಈ ಡೇನ ಫುಲ್ ಎಂಜಾಯ್ ಮಾಡಿದ್ವಿ. ಈ ಡೇ ನಮಗೂ ಯಾವತ್ತೂ ಮರೆಯೋಕ್ಕಾಗಂಗಿಲ್ಲ, ಫುಲ್ ಮೆಮೊರೇಬಲ್ ಅಂತ ಹೇಳ್ಬೋದು. ಯಾಕಂದರೆ ನಾವು ನಮ್ಮದು ಕಸಿನ್ಸ್ ಎಲ್ಲ ಸೇರೋದೇ ಒಂದು ಅಪರೂಪ. ಪ್ಲೇಸ್ ಯಾವುದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಹೋಗಿ ಅಲ್ಲಿ ಯಾವ ಥರ ಎಂಜಾಯ್ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟು. ಸೊ I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತದೆ ಅಂತೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆ್ಯಂಡ್ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗ್ತೀವಿ ನಿಮಗೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye bye.